ಕಂದಾಯ ಇಲಾಖೆಯಿಂದ ರೈತರಿಗೆ ಖುಷಿ ಸುದ್ದಿ. 6 ತಿಂಗಳಲ್ಲಿ ಲಕ್ಷಾಂತರ ರೈತರ ಜಮೀನಿನ ಪೋಡಿ ದುರಸ್ತಿ. 60 ವರ್ಷದಿಂದ ಗೋಳಾಡುತ್ತಿದ್ದ ರೈತರಿಗೆ ಗುಡ್ ನ್ಯೂಸ್. ದಾರ್ಕಾಸು ಪೋಡಿ ರೈತರಿಗೆ ನೆಮ್ಮದಿ. ಪಹಣಿ ಆಗದಿದ್ದರೆ ಬಗರ್ ಹುಕುಂ ಅಡಿ ಸೌಲಭ್ಯ. ಅಂತೂ ಇಂತೂ ಕರ್ನಾಟಕದ ರೈತರು ಭೂಮಿ ವಿಚಾರದಲ್ಲಿ ನೆಮ್ಮದಿಯ ನಿಟ್ಟುಸಿರು ಬಿಡುವ ಕಾಲ ಬಂದೇ ಬಿಡ್ತು. ಎಸ್, ರಾಜ್ಯದಲ್ಲಿ ಹತ್ತಾರು ವರ್ಷಗಳಿಂದ ಬಾಕಿ ಇರುವ ರೈತರ ಜಮೀನಿನ ದಾರ್ಖಾಸು ಪೋಡಿ ದುರಸ್ತಿ ಪ್ರಕ್ರಿಯೆಯನ್ನು ರಾಜ್ಯ ಸರ್ಕಾರ ಕೈಗೆತ್ತಿಕೊಂಡಿದೆ. ಇಲ್ಲಿ ದಾರ್ಖಾಸು ಪೋಡಿ ವಿಚಾರದ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಸರ್ಕಾರ ಮತ್ತು ರೈತರ ನಡುವೆ ನಡೆದ ಆ ಒಂದು ಹೋರಾಟದ ಬಗ್ಗೆ ನೋಡೋಣ. ಇಲ್ಲಿ ಹಲವಾರು ವರ್ಷಗಳಿಂದ ರೈತರು ಮತ್ತು ಅರಣ್ಯ ಇಲಾಖೆ ಹಾಗೂ ಕಂದಾಯ ಇಲಾಖೆ ನಡುವೆ ಆಗಾಗ್ಗೆ ಕಿತ್ತಾಟಗಳು ನಡೀತಾನೇ ಇದ್ವು. ಇದಕ್ಕೆ ಸ್ಪಷ್ಟ ಉದಾಹರಣೆ ಚಿಕ್ಕಮಗಳೂರಿನಲ್ಲಾದ ನೂರಾರು ಎಕರೆ ಕಾಫಿ ತೋಟ ತೆರವು ಕಾರ್ಯಾಚರಣೆ. ಇಲ್ಲಿ ಸೋತ ರೈತರು ಹೋರಾಟವೋ ಅಥವಾ ಉಪವಾಸನೋ ಮಾಡಿ ಬಂದ ದಾರಿಗೆ ಸುಂಕವಿಲ್ಲದಂತೆ ಭೂಮಿ ವಂಚಿತರಾಗಿ ಮನೆಗೆ ನಡೆದಿದ್ರು. ಇದು ಚಿಕ್ಕಮಗಳೂರಿನಲ್ಲಿ ನಡೆದ ರೈತರು ಮತ್ತು ಸರ್ಕಾರದ ನಡುವಿನ ಸಂಘರ್ಷ. ಅಂದಹಾಗೆ ಇಲ್ಲಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡೋದು ನಮ್ಮ ಸರ್ಕಾರಗಳಿಗೇನು ಹೊಸ್ತಲ್ಲ ಬಿಡಿ. ಇದಕ್ಕೆಲ್ಲ ಕಡಿವಾಣ ಹಾಕಲು ರಾಜ್ಯ ಸರ್ಕಾರ ಈಗ ಮುಂದಾಗಿದೆ. ಈಗ ಸರ್ಕಾರ ಕೈಗೆತ್ತಿಕೊಂಡಿರುವ ಕಾರ್ಯ ದಾರ್ಖಾಸು ಪೋಡಿ ದುರಸ್ತಿ. ಈ ಯೋಜನೆಯಡಿಯಲ್ಲಿ ಕೇವಲ 3 ತಿಂಗಳಲ್ಲಿ ದಾರ್ಖಾಸು ಪೋಡಿ ಮಾಡುವ ಮೂಲಕ ರಾಜ್ಯ ಸರ್ಕಾರ 5863 ಪಹಣಿ ಪ್ರಕ್ರಿಯೆ ಮುಕ್ತಾಯಗೊಳಿಸಿದೆ. ಕಡಿಮೆ ಅವಧಿಯಲ್ಲಿ 5000ಕ್ಕೂ ಅಧಿಕ ದುರಸ್ತಿ ಪೋಡಿ ಪ್ರಕ್ರಿಯೆ ನಡೆದಿದ್ದು ರಾಜ್ಯದಲ್ಲಿ ಇದೇ ಮೊದಲ ಬಾರಿ. ಇದೇ ಪ್ರಕ್ರಿಯೆ ಈಗ ಹೊಸ ದಾಖಲೆ ಎಂದು ನಮ್ಮ ಸರ್ಕಾರಗಳು ಜಂಬ ಕೊಚ್ಕೊಳ್ತಿವೆ. ಪೋಡಿ ದುರಸ್ತಿ ಇಲ್ಲಿ ಪೋಡಿ ದುರಸ್ತಿ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂದರೆ, ಒಂದೇ ಸರ್ವೆ ನಂಬರ್ನಲ್ಲಿ ಹಲವರಿಗೆ ಭೂಮಿ ಹಂಚಿಕೆಯಾಗಿರಲಿದ್ದು, ಇದರಿಂದ ಅನೇಕ ರೈತರ ನಡುವೆ ಕಿತ್ತಾಟ ನಡೆಯುತ್ತಿರುತ್ತವೆ. ಇಂತಹ ಪ್ರಕರಣದಲ್ಲಿ ಸರಿ ದಾಖಲೆ ಇದ್ದವರಿಗೆ ಪೋಡಿ ದುರಸ್ತಿ ಮಾಡಿ ಸರ್ಕಾರದ ನೂತನ ದಾಖಲೆ ನೀಡಲಾಗುತ್ತದೆ. ಒಂದು ವೇಳೆ ಇಂತಹ ಪ್ರಕರಣದಲ್ಲಿ ದಾಖಲೆ ಸರಿಯಿಲ್ಲವೆಂದರೆ ಆ ದಾಖಲೆಯನ್ನು ಮಿಸ್ಸಿಂಗ್ ಕಮಿಟಿಗೆ ರವಾನೆ ಮಾಡಿ ಕ್ರಮ ಕೈಗೊಳ್ಳಲಾಗುತ್ತದೆ. 2021ರಿಂದ 2024ರವರೆಗೆ ರಾಜ್ಯದಲ್ಲಿ ಕೇವಲ 5,500 ಪ್ರಕರಣದಲ್ಲಷ್ಟೇ ದುರಸ್ತಿ ಪೋಡಿ ಇಂಡೀಕರಣವಾಗಿತ್ತು. ಇದನ್ನು ಗಂಭೀರವಾಗಿ ಪರಿಗಣಿಸಿದ್ದ ಈಗಿನ ಸರ್ಕಾರ 10 ವರ್ಷಗಳಿಂದ ಪೋಡಿ ದುರಸ್ತಿಯಾಗದ ಪ್ರಕರಣಗಳ ಮೇಲೆ ಕೈ ಹಾಕಿದೆ.
ರೈತರು ತಮ್ಮ ಜಮೀನಿನ ಪಹಣಿ ಪಡೆದಿದ್ರೆ ದಾರ್ಕಾಸು ಪೋಡಿ ಮೂಲಕ ಅವರಿಗೆ ದಾಖಲೆ ಒದಗಿಸಲಾಗುವುದು. ಪಹಣಿಯಾಗದಿದ್ದರೆ ಬಗರ್ ಹುಕುಂ ಅಡಿ ಸೌಲಭ್ಯ ಒದಗಿಸಲಾಗುವುದು. ಇದೇ ಪ್ರಕ್ರಿಯೆಯಡಿ ಏಪ್ರಿಲ್ ತಿಂಗಳ ಅಂತ್ಯಕ್ಕೆ ಬರೋಬ್ಬರಿ 20,000 ಕುಟುಂಬಗಳಿಗೆ ದಾರ್ಕಾಸು ಪೋಡಿಯ ದಾಖಲೆ ನೀಡುವ ಮೂಲಕ ನೆಮ್ಮದಿ ಒದಗಿಸಲು ಸರ್ಕಾರಗಳು ಮುಂದಾಗಿವೆ. ಪ್ರಾರಂಭದಲ್ಲಿ ರೈತರಿಗೂ ಈ ದಾರ್ಕಾಸು ಪೋಡಿ ಬಗ್ಗೆ ನಂಬಿಕೆ ಇರಲಿಲ್ಲ. ಬಲಾಢ್ಯರು, ಮಧ್ಯವರ್ತಿಗಳು, ಹಣಕಾಸುವಂತರು ಈ ದುರಸ್ತಿ ಪೋಡಿಯ ಲಾಭ ಪಡೆಯುತ್ತಾರೆ ಎಂದು ನಂಬಿದ್ರು. ಯಾವಾಗ ಸರ್ಕಾರ ಅಧಿಕಾರಿಗಳಿಗೆ ಟಾರ್ಗೆಟ್ ರೂಪದಲ್ಲಿ ಪೋಡಿ ದುರಸ್ತಿ ಕಾರ್ಯಕ್ಕೆ ಸೂಚನೆ ನೀಡಿತ್ತೋ ಆಗ ರೈತರ